Mysuru ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಇಲ್ಲಿರುವಂತಹ ಅನೇಕ ಸಾಂಸ್ಕೃತಿಕ ಕಟ್ಟಡಗಳು, ಪಾರಂಪರಿಕ ಕಟ್ಟಡಗಳು, ಜೊತೆಗೆ ಇಲ್ಲಿ ಇರುವಂತಹ ಪ್ರವಾಸಿಗರನ್ನ ಗಮನ ಸೆಳೆಯುವಂತಹ ಅನೇಕ ಪ್ರವಾಸಿ ತಾಣಗಳು, ಇದೆಲ್ಲವೂ ಕೂಡ ನಮಗೆ ನೆನಪಾಗುತ್ತೆ. ಅದರ ಜೊತೆ ಜೊತೆಗೆ ಮೈಸೂರಿನಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿನಿತ್ಯವೂ ಕೂಡ ನಡೀತಾ ಹೋಗುತ್ತೆ. ಅದೇ ನಿಟ್ಟಿನಲ್ಲಿ ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಈ ಕಳೆದ 2 ದಿನಗಳಿಂದ ಏನು ಹಲಸು ಮೇಳ ನಡೀತಾ ಇದೆ. ಈ ಹಲಸು ಮೇಳಕ್ಕೆ ಮೈಸೂರಿಗರಿಂದ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಲಸು ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಆ ವಿಶೇಷತೆಯನ್ನು ನಾನಿವತ್ತು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ನಾವಿವತ್ತು ಗಮನಿಸ್ಬೋದು, ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ನಡೀತಿರುವಂಥ ಈ ಹಲಸು ಮೇಳಕ್ಕೆ ಮೈಸೂರಿಗರಿಂದ ರೆಸ್ಪಾನ್ಸ್ ಉತ್ತಮವಾಗಿ ಸಿಗ್ತಾ ಇದ್ದು, ನಿನ್ನೆ ಕೂಡ ಅನೇಕ ಜನರು ಬಂದು ಇಲ್ಲಿ ಭೇಟಿ ನೀಡೋದನ್ನು ನಾವು ಕಾಣ್ತೀವಿ. ಇಲ್ಲಿ ಗಮನಿಸ್ಬೋದಾಗಿದೆ, ನಾವು ಜೇನು ಹಲಸು, ತೊಬಗೆರೆ ಹಲಸು, ಆ ಥರ ಬೇರೆ ಬೇರೆ ರೀತಿಯಾದಂಥ ಸಿಂಗಾಪುರ ಹಲಸು ಅಂತಿದೆ, ಬಿಳಿ ಹಲಸು ಅಂತಿದೆ. ಅದೇ ನಿಟ್ಟಿನಲ್ಲಿ ನಾಗಚಂದ್ರ ಹಲಸು, ರುದ್ರಾಕ್ಷಿ ಹಲಸು, ಮಂಕಾಲೆ ಕೆಂಪು ಹಲಸು, ಈ ರೀತಿ ಬೇರೆ ಬೇರೆ ಆದಂತಹ ಹಲಸುಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ವಿಶೇಷವಾಗಿ ಬೆಟ್ಟದ ಹಲಸು ಅನ್ನೋದನ್ನು ಕೂಡ ನಾವಿಲ್ಲಿ ಕಾಣ್ಬೋದಾಗಿದೆ. ರುಚಿ ಹೆಚ್ಚು ನೀಡುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಹೇಳಲಾಗುತ್ತೆ. ಸಕ್ಕರೆ ರಾಯಪಟ್ಟಣದ ಸಕ್ಕರಾಯನಪಟ್ಟಣ ಹಲಸು ಅಂತ ಕರೆಯಲಾಗುತ್ತೆ ಈ ಒಂದು ಹಲಸನ್ನ. ಈ ಒಂದು ವಿಶೇಷವಾದ ಹಲಸು ಕೆಂಪು ಮತ್ತು ಬಿಳಿ ಬಣ್ಣದಲ್ಲಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಅದೇ ನಿಟ್ಟಿನಲ್ಲಿ ಕೇಸರಿ ಹಲಸಾಗಿರ್ಬೋದು, ಸಕ್ಕರೆ ಹಲಸಾಗಿರ್ಬೋದು, ಏಕಾದಶಿ ಹಲಸು, ಬೊಕ್ಕೆ ಹಲಸು, ಈ ರೀತಿ ಬೇರೆ ಬೇರೆ ರೀತಿಯಾದಂಥ ಹಲಸನ್ನು ಈ ಒಂದು ಮೇಳದಲ್ಲಿ ಕಾಣಬಹುದಾಗಿದೆ. ವಿಶೇಷವಾಗಿ ಈ ಒಂದು ಹಲಸು ಮೇಳದಲ್ಲಿ ಚಿಕ್ಕ ಗಿಡಗಳನ್ನು, ಸಸಿಗಳನ್ನು ಕೂಡ ಮಾರಾಟ ಮಾಡ್ತಾ ಇರತಕ್ಕಂಥದ್ದು ನಾವು ಗಮನಿಸಬಹುದಾಗಿದೆ. ಜೊತೆಗೆ ಇಲ್ಲಿ ಡೆಮೋಗೆ ಅಂತ ಇಟ್ಟಿರುವಂತಹ ಹಲಸು ಇದಾಗಿದ್ದು, ಇದನ್ನು 2:30 ನಂತರ, ಅಂದರೆ ಮಧ್ಯಾಹ್ನ 2:30 ನಂತರ ಮಾರಾಟಕ್ಕೆ ಕೂಡ ಇಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಇಲ್ಲಿ ನೈಸರ್ಗಿಕವಾಗಿ ಉಪಯೋಗುವಂತಹ ಅನೇಕ ವಸ್ತುಗಳನ್ನು ಇಲ್ಲಿ ಮಾರಾಟ ಮಾಡಲಾಗುತ್ತೆ. ಅಂದರೆ ಜೈವಿಕವಾಗಿ, ಅಂದರೆ ಭೂಮಿಯಿಂದ ಬೆಳೆದಂಥ, ಅಂದರೆ ನೈಸರ್ಗಿಕದತ್ತವಾಗಿ ಬೆಳೆದಂಥ ಅನೇಕ ಬೆಳೆಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡಲಾಗುತ್ತೆ. ಹಣ್ಣನ್ನು ಕೂಡ ಇಲ್ಲಿ ಮಾರಾಟ ಮಾಡಲಾಗುತ್ತೆ. ವಿಶೇಷವಾಗಿ ಈ ಬಾರಿಯ ಹಲಸು ಮೇಳದಲ್ಲಿ ಆಹಾರ ಮೇಳಕ್ಕೂ ಕೂಡ ಒಂದು ಪ್ರಮುಖ ಸ್ಥಾನವನ್ನು ನೀಡಲಾಗಿದೆ. ಅದರ ಪಕ್ಕದಲ್ಲಿ, ಅಂದರೆ ನಂಜರಾಜ ಬಹದ್ದೂರ್ ಚೌಟ್ರಿ ಪಕ್ಕದಲ್ಲೇ ಇನ್ನೊಂದು ಜಾಗ ಏನಿದೆ, ಆ ಜಾಗದಲ್ಲಿ ವಿಶೇಷವಾಗಿ ಹಲಸು ಮೇಳದಲ್ಲಿ ಆಹಾರ ಮೇಳವನ್ನು ಕೂಡ ಆಯೋಜನೆ ಮಾಡಿರ್ತಕ್ಕಂಥದ್ದು ಈ ಬಾರಿಯ ವಿಶೇಷತೆ ಅಂತ ಹೇಳಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಆ ಒಂದು ಹಲಸು ಮೇಳದಲ್ಲಿ ಆಹಾರ ಮೇಳ ನಡೀತಾ ಇರಲಿಲ್ಲ. ಈ ಬಾರಿ ಮಾತ್ರ ವಿಶೇಷವಾಗಿ ಮೈಸೂರಿಗರಿಗೆ ಪ್ರಿಯವಾದಂಥ ಆಹಾರ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಆಹಾರ ಮೇಳವು ಕೇವಲ ದಸರಾ ಸಂದರ್ಭದಲ್ಲಿ ಕೂಡ ನಾವು ಕಾಣ್ಬೋದಾಗುತ್ತೆ. ಅಂತಹ ಒಂದು ಆಹಾರ ಮೇಳವನ್ನು ವಿಶೇಷವಾಗಿ ಈ ಒಂದು ಹಲಸು ಮೇಳದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಿದ್ದೀವಿ. ಈ ಒಂದು ಆಹಾರ ಮೇಳದಲ್ಲಿ ಹಲಸಿನಿಂದ ಉಪಯುಕ್ತವಾಗುವಂಥ ಅನೇಕ ತಿಂಡಿ ತಿನಿಸುಗಳನ್ನು ಸವಿಯುವಂತಹ ಒಂದು ವಿಶೇಷವಾದ ಕೆಲಸಕ್ಕೆ ಇಲ್ಲಿ ಮೈಸೂರಿಗರು ಮುಂದಾಗಿರತಕ್ಕಂಥದ್ದು. ಇಲ್ಲಿ ಮಾರಾಟಕ್ಕೂ ಕೂಡ ಮುಂದಾಗಿದ್ದಾರೆ. ಹಲಸಿನಿಂದ ಐಸ್ ಕ್ರೀಮ್ನ ಮಾಡ್ಬೋದಾಗಿದೆ. ಹಲಸಿನಿಂದ ಏನು ನಾವು ಗಮನಿಸ್ಬೋದಂಥ ಕ್ಯಾರೆಟ್ ಹಲ್ವಾ ಆಗಿರ್ಬೋದು, ಈ ರೀತಿಯಾದ ಹಲ್ವವನ್ನು ಹಲಸಿನಿಂದ ಮೂಲಕ ಮಾಡ್ಬೋದಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಏನು ಜ್ಯೂಸ್ಗಳನ್ನು ಕೂಡ ಹಲಸಿನಲ್ಲಿ ಬೇರೆ ಬೇರೆ ರೀತಿಯಾದಂಥ ಜ್ಯೂಸ್ಗಳನ್ನು ಮಾಡ್ಬೋದಾಗಿದೆ. ಉತ್ತರ ಕರ್ನಾಟಕದ ಸವಿರುಚಿ ಇರುವಂತಹ ಅನೇಕ ಖಾದ್ಯಗಳನ್ನು ಇಲ್ಲಿ ಕಾಣಬಹುದಾಗಿದೆ. ನಾನು ನಿಮ್ಗೆ ಅದನ್ನ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಉತ್ತರ ಕರ್ನಾಟಕದಲ್ಲಿ ಹಲಸಿನಲ್ಲಿ ಯಾವ ಯಾವ ನಿಟ್ಟಿನಲ್ಲಿ ಮಾಡ್ತಾರೆ ಆ ಒಂದು ತಿನಿಸುಗಳನ್ನ, ಅದನ್ನ ಕೂಡ ಇಲ್ಲಿ ಕಾಣಬಹುದಾಗಿದೆ. ಜೊತೆಗೆ ಮಂಡಕ್ಕಿ ಅಂತ ಹೇಳ್ತಾರೆ, ಕಡಲೆಪುರಿ, ಈ ಒಂದು ವಿಶೇಷವಾದಂಥ ತಿಂಡಿಯನ್ನ ಕೂಡ ಇಲ್ಲಿ ಮಾರಾಟಕ್ಕೆ ಇಡಲಾಗಿದೆ. ಅದನ್ನ ಕೊಂಡ್ಕೊಳ್ಳಿಕ್ಕೆ ಜನ ಕೂಡ ಮುಂದಾಗಿರ್ತಕ್ಕಂಥದ್ದು. ಏನು ಮಿರ್ಚಿ ಎಲ್ಲ ಹಾಕಿ ವಿಶೇಷವಾಗಿ ಮಂಡಕ್ಕಿಯನ್ನ ಇಲ್ಲಿ ಮಾರ್ತಾ ಇರ್ತಕ್ಕಂಥದ್ದು, ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ವಿಶೇಷ ಏನಂದ್ರೆ ದೋಸೆಯನ್ನು ಕೂಡ ಮಾಡ್ಲಾಗ್ತಾ ಇದೆ. ಈ ಒಂದು ಹಲಸು ಮೇಳದಲ್ಲಿ ವಿಶೇಷವಾಗಿ ಹಲಸಿನ ದೋಸೆ ಯಾವ ನಿಟ್ಟಿನಲ್ಲಿ ಮಾಡಬಹುದು ಅನ್ನೋದನ್ನು ಕೂಡ ಇಲ್ಲಿ ಹೇಳಲಾಗುತ್ತೆ. ಜೊತೆಗೆ ಇಲ್ಲಿ ಏನು ಒಬ್ಬಟ್ಟನ್ನ ಕೂಡ ಇಲ್ಲಿ ಮಾಡಲಾಗುತ್ತೆ. ಹಲಸಿನ ಮೂಲಕ ಮಾಡುವಂಥ ಒಬ್ಬಟ್ಟನ್ನ ಕೂಡ ಇಲ್ಲಿ ಮಾಡಲಾಗುತ್ತೆ. ವಿಶೇಷವಾಗಿ ಹೋಳಿಗೆಯನ್ನ ಈ ಒಂದು ಹಲಸಿನ ಹೂರಣದ ಜೊತೆಗೆ ಮಾಡೋದಂತ ವಿಶೇಷ ಅಂತ ಹೇಳಲಾಗುತ್ತೆ. ನಾವಿವಾಗ ಗಮನಿಸ್ಬೋದು, ವಿಶೇಷವಾಗಿ ಹಲಸು ಮೇಳದಲ್ಲಿ ಬೇರೆ ಬೇರೆ ನಿಟ್ಟಿನಲ್ಲಿ ಈ ಒಂದು ಆಹಾರವನ್ನ ತಯಾರಿಸಿರ್ತಕ್ಕಂಥದ್ದು, ಇಲ್ಲಿರುವಂತಹ ಅನೇಕ ಜನರಿಗೆ ಉಣಬಡಿಸ್ತಾ ಇರತಕ್ಕಂಥದ್ದು. ಜೊತೆಗೆ ಇಲ್ಲಿ ಹಲಸಿನ ಮಂಚೂರಿಯನ್ನು ಕೂಡ ಮಾಡಲಾಗಿದೆ. ಅಂದ್ರೆ ಈಗೇನು ನಾವು ಪ್ರತಿನಿತ್ಯ ಕೂಡ ಸೇವಿಸುವಂಥ ಗೋಬಿ ಮಂಚೂರಿಯನ್ ಏನಿದೆ, ಅದೇ ನಿಟ್ಟಿನಲ್ಲಿ ಹಲಸಿನ ಹಣ್ಣಿನ ಮೂಲಕ ಮಾಡಿರುವಂಥ ಮಂಚೂರಿಯನ್ ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ವಿಶೇಷವಾಗಿ ಜಾಕ್ಸ್ ಫ್ರೂಟ್ನಲ್ಲಿ ಅಂದ್ರೆ ಏನು ಹಲಸಿನಲ್ಲಿ ಮಾಡುವಂಥ ಅನೇಕ ಖಾದ್ಯಗಳನ್ನ ಇಲ್ಲಿ ಮಾಡಿರ್ತಾ ಇರ್ತಕ್ಕಂಥದ್ದು. ಏನು ಬೋಂಡ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಎಲ್ಲವನ್ನೂ ಕೂಡ ಇಲ್ಲಿ ಮಾಡಲಾಗಿದೆ ಹಲಸು ಮೇಳದಲ್ಲಿ. ವಿಶೇಷವಾಗಿ ಆಹಾರ ಮೇಳ ಅಂದ ಕೂಡಲೇ ನಮಗೆ ನೆನಪಾಗುವಂಥದ್ದು ಅನೇಕ ಖಾದ್ಯಗಳನ್ನ ಮಾಡ್ತಾರೆ ಇಲ್ಲಿ. ಬೇರೆ ಬೇರೆ ನಿಟ್ಟಿನಲ್ಲಿ ಬೇರೆ ಬೇರೆ ಊರಿನಿಂದ ಬರುವಂಥ ವಿಶೇಷ ಆಹಾರಗಳನ್ನ ಇಲ್ಲಿ ಮಾಡ್ತಾರೆ. ಆದ್ರೆ ಈ ಒಂದು ಹಲಸು ಮೇಳದ ಆಹಾರ ಮೇಳ ಏನ್ ನಡೀತಾ ಇದೆ, ಈ ಒಂದು ಆಹಾರ ಮೇಳದಲ್ಲಿ ವಿಶೇಷವಾಗಿ ಹಲಸಿನ ಹಣ್ಣಿನಲ್ಲಿ ಯಾವ ಯಾವ ನಿಟ್ಟಿನಲ್ಲಿ ಖಾದ್ಯಗಳನ್ನ ತಯಾರಿಸ್ಬೋದು, ಅಂತಹ ವಿಶೇಷ ಖಾದ್ಯಗಳನ್ನ ಮಾತ್ರ ಇಲ್ಲಿ ಮಾಡಿರ್ತಕ್ಕಂಥದ್ದು. ಏನು ಹಲಸಿನ ಹಣ್ಣಿನ ಮೂಲಕ ಯಾವ ಯಾವ ವಿಶೇಷವಾದ ತಿಂಡಿ ತಿನಿಸುಗಳನ್ನ ಮಾಡ್ಬೋದು, ಬೇರೆ ಬೇರೆ ನಿಟ್ಟಿನಲ್ಲಿ ಆಹಾರಗಳನ್ನ ಹೇಗೆ ತಯಾರು ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ, ಅದರಲ್ಲೂ ನೈಸರ್ಗಿಕದತ್ತವಾಗಿ ವಿಶೇಷವಾಗಿ ಆರೋಗ್ಯಕರವಾದ ಆಹಾರಗಳನ್ನ ಹಲಸಿನ ಹಣ್ಣಿನ ಮೂಲಕ ಹೇಗೆ ತಯಾರಿಸ್ಬೋದು ಅನ್ನೋದನ್ನು ಕೂಡ ಇಲ್ಲಿ ವಿಶೇಷವಾಗಿ ತೋರಿಸಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಐಸ್ ಕ್ರೀಮ್ ಕೂಡ ಒಂದು ಪ್ರಮುಖ ಅಂಶ ಅಂತಲೇ ಹೇಳ್ಬೋದು. ಜೊತೆಗೆ ಈ ಒಂದು ಆಹಾರ ಮೇಳದಲ್ಲಿ ಅತ್ಯುತ್ತಮ ಹೊರಹೂವಿನ ಗಿಡಗಳನ್ನು ಕೂಡ ಮಾರಾಟ ಮಾಡಲಾಗ್ತಾ ಇದೆ. ಅದರ ಬೀಜಗಳನ್ನು ಕೂಡ ಮಾರಾಟ ಮಾಡಲಾಗ್ತಾ ಇದೆ. ಏನು ವಿಶೇಷವಾಗಿ ಮಹಿಳೆಯರು ಮತ್ತು ಮನೆಯಲ್ಲಿ ಗಾರ್ಡನ್ಗಾಗಿ ಬಳಸುವಂಥ ಅನೇಕ ಹೂಗಳನ್ನು ಇಷ್ಟಪಡ್ತಾರೆ. ಆ ಒಂದು ಹೂಗಳನ್ನು ಬೆಳೆಸಲಿಕ್ಕಾಗಿ ಏನು ಬಿತ್ತನೆ ಬೀಜಗಳನ್ನು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದು. ಜೊತೆಗೆ ಏನು ಜೇನುತುಪ್ಪಗಳಾಗಿರ್ಬೋದು, ಮನೆಯಲ್ಲಿ ಬಳಸುವಂಥ ಸಿಹಿ ಖಾದ್ಯಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಇಲ್ಲಿ ಮಾರಾಟ ಮಾಡಲಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ಹೇಳೋದಾದ್ರೆ ಈ ಬಾರಿಯ ಹಲಸು ಮೇಳದಲ್ಲಿ ಹಲಸು ಹಣ್ಣಿನ ಜೊತೆಗೆ ವಿಧ ವಿಧವಾದ ಬೇರೆ ಬೇರೆ ರೀತಿಯಾದಂಥ ಚಿಕ್ಕ ಪುಟ್ಟ ಗಿಡಗಳು, ಜೊತೆಗೆ ಆಹಾರ ಮೇಳದಲ್ಲಿ ಮಾರಾಟ ಮಾಡ್ತಾ ಇರುವಂತಹ ಏನು ಏನು ಹಲಸಿನ ಹಣ್ಣಿನ ಹೂರಣದಿಂದ ಮಾಡಿದಂಥ ಒಬ್ಬಟ್ಟಾಗಿರ್ಬೋದು, ಇದೆಲ್ಲವನ್ನೂ ಕೂಡ ನಾವು ಕಾಣ್ಬೋದಾಗಿದೆ. ಜೊತೆಗೆ ಹಲಸಿನ ಹಣ್ಣಿನಲ್ಲಿ ಏನೇನೆಲ್ಲ ವಿಶೇಷತೆಯ ಖಾದ್ಯಗಳನ್ನು ಮಾಡ್ಬೋದು ಅದನ್ನು ಕೂಡ ಇಲ್ಲಿ ಕಾಣ್ಬೋದಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಇವತ್ತಿನ ಕೊನೆಗೆ ಆಗ್ತಾ ಇದೆ, ಅಂದರೆ 2 ದಿನಗಳಿಂದ ನಡೀತಾ ಇರುವಂತಹ ಈ ಒಂದು ಹಲಸು ಮೇಳಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದ್ದು, ಇವತ್ತು ಸಂಜೆ ಒಳಗೆ ಈ ಒಂದು ನಂಜರಾಜ ಬಹದ್ದೂರ್ ಛತ್ರಕ್ಕೆ ಈ ಒಂದು ಹಲಸು ಮೇಳಕ್ಕೆ ಎಷ್ಟು ಜನ ಬರ್ತಾರೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru. ಸರ್, ಇವತ್ತು ಹಲಸು ಮೇಳ ನಡೀತಾ ಇದೆ. ಕಳೆದ 2 ದಿನದಿಂದ ಕೂಡ ಹಲಸು ಮೇಳ ನಡೀತಾ ಇದೆ, ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಜನಗಳು ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ?
ಸರ್, ಇದು ಹಲಸು ಅನ್ನೋದು ಇದೆಯಲ್ಲ, ಇದು ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶದಿಂದ ಅತಿ ಕಡಿಮೆ ಮಳೆ ಬೀಳೋ ಪ್ರದೇಶದಲ್ಲಿ ಕಡಿಮೆ ಖರ್ಚಲ್ಲಿ, ಕಡಿಮೆ ಗೊಬ್ಬರ, ಕಡಿಮೆ ಖರ್ಚಿನಿಂದ ಬೆಳೆಯ ಅಂತ ಒಂದು ತೋಟಗಾರಿಕಾ ಬೆಳೆ ಇದು. ಹಾಗಾಗಿ ಹಲಸಲ್ಲಿ ಒಂದು ವೈವಿಧ್ಯ ಅನ್ನೋದು ತುಂಬಿದೆ. ನಿಮಗೆ ಕೇಸರಿ ಹಲಸಿದೆ, ಹಳದಿ ಹಲಸಿದೆ, ಬಿಳಿ ಹಲಸಿದೆ, ದಪ್ಪ ಹಲಸಿದೆ. ಅತಿ ಹೆಚ್ಚು ಪೌಷ್ಟಿಕಾಂಶ ಇರೋ ಅಂಥದ್ದು, ಔಷಧಿ ಗುಣ ಇರೋ ಅಂಥದ್ದು ಹಲಸಲ್ಲಿ ನಿಧಾನವಾಗಿ ಜೀರ್ಣ ಆಗಂಥದ್ದು. ಹಾಗಾಗಿ ಮೊದಲೆಲ್ಲ ಮಾವನ್ನ ಅಲ್ಲಿ ಹಣ್ಣಿನ ರಾಜ ಅಂತ ಕರೆಯೋರು. ಬಟ್ ಈಗೆಲ್ಲ ಕಾಲ ಬದಲಾಗಿದೆ, ಹಲಸಿನ ಹಣ್ಣಿನ ರಾಜ ಅಂತ ಕರೀತಾರೆ. ಹಾಗಾಗಿ ಹಲಸಿನ ಹಣ್ಣಿನ ಬಗ್ಗೆ ಗ್ರಾಹಕರಿಗೆ, ರೈತರಿಗೆಲ್ಲ ಗೊತ್ತಾಗಬೇಕು ಅಂತ ನಾವು ಮೇಳಗಳನ್ನ ಆಯೋಜನೆ ಮಾಡ್ತಿದ್ವು. ಬಟ್ ಈಗ ಇದ್ರ ಬಗ್ಗೆ 5-6 ವರ್ಷದಿಂದ ನಾವು ಆಯೋಜನೆ ಮಾಡ್ತಿರೋದ್ರಿಂದ ತುಂಬಾ ಜನಗಳಿಗೆ ಹಣ್ಣು ಅಂದ್ರೆ ನಮ್ಮ ಮನೆ ಹಿತ್ತಲಲ್ಲಿ, ನಮ್ಮ ತೋಟದಲ್ಲಿ ಬೆಳೆದಿರೋ ಅಂತ ಹಣ್ಣಾಗ್ಬೇಕು. ಯಾವುದೋ ಸೇಬು, ಯಾವುದೋ ದ್ರಾಕ್ಷಿ ತಿಂದ್ರೆ ಅದು ಹಣ್ಣಲ್ಲ. ನಾವೇ ನಮ್ಮ ಮನೆಯಲ್ಲಿ ನಾವು ತಿನ್ನೋ ಅಂಥದ್ದು, ನಾವು ನಮ್ಮ ಮಕ್ಳಿಗೆ ತಿನ್ಸೋ ಅಂತ ಹಣ್ಣು ಅಂದ್ರೆ ಅದು ಹಲಸು. ಹಾಗಾಗಿ ಹಲಸಿನ ಹಣ್ಣು, ಹಲಸಿನ ಬೀಜ, ಹಲಸಿನ ಶಾಡೆ ಇರ್ಬೋದು, ಹಲಸಿನ ಮರ ಮುಟ್ಟಿರ್ಬೋದು, ಎಲ್ಲದು ಇದು ಉಪಯೋಗಕ್ಕೆ ಬರ ಅಂತ ಇದು. ಹಾಗಾಗಿ ನೀವು ಒಂದು ಹಣ್ಣು ತಂದ್ರೆ ಇಡೀ ಮನೆ ಮಂದೆಲ್ಲ ತಿನ್ನೋ ಅಂಥದ್ದು. ಯಾವುದೋ ಒಂದು ಮಾವಿನ ಹಣ್ಣು ಏನೇ ದುಡ್ಡು ಕೊಡ್ತಂದ್ರು ನಿಮಗೆ ಅದು ಸಫಿಷಿಯೆಂಟ್ ಅಂತ ಅನ್ಸಲ್ಲ. ಮಕ್ಕಳು ಮರ ಎಲ್ಲ ತಿನ್ಬೇಕಾದ್ರೆ ಒಂದು ಹಣ್ಣು ತಂದ್ರೆ ಇಡೀ ಮನೆ ಮಂದಿ ಎಲ್ಲ ಹಣ್ಣು ತಿನ್ಬೋದು, ಸಾಕಾಗೋಷ್ಟು ಹಣ್ಣು ತಿನ್ಬೋದು. ಅತಿ ಹೆಚ್ಚು ನೀವು ಶುಗರ್ನರ್ ಇರ್ಬೋದು, ಎಲ್ಲರೂ ಬಳಸೋ ಅಂತ ಹಣ್ಣು ಅಂದ್ರೆ ಅದು ಹಲಸಿನ ಹಣ್ಣು.
ಸರ್, ಈಗ ಹಲಸು ಹಣ್ಣಲ್ಲಿ ಬೇರೆ ಬೇರೆ ವಿಧ ಅಂತ ಹೇಳಿದ್ರಿ. ಈಗ ಇಲ್ಲಿ ಹಲವಾರು ಹಲಸು ಹಣ್ಣುಗಳನ್ನ ಇಟ್ಟಿದ್ದೀರಾ, ಡೆಮೋ ಇಟ್ಟಿದ್ದೀರಾ. ಮಾರಾಟ 2.5 ನಂತರ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಏನ್ ವಿಶೇಷತೆ ಇದೆ ಅಂತ ಈ ಹಲಸು ಹಣ್ಣಿಗೆ ಅಂತ?
ಸರ್, ಇದು ಒಣಭೂಮಿಯಲ್ಲಿ ಬೆಳೆಯುವಂತ ಇದಾಗಿರೋ ಹಣ್ಣಾಗಿರೋದ್ರಿಂದ ಇದು ಹಲಸಿನ ಹಣ್ಣು ಒಂದೊಂದಕ್ಕೂ ಒಂದೊಂದು ಗುಣ ಇದೆ. ಒಂದು ಬರೀ ಪಲ್ಯಕ್ಕೆ ಬರೋ ಅಂಥದ್ದಿದೆ, ಒಂದು ಸಣ್ಣ ತೊಳೆ ಇದೆ, ಇನ್ನೊಂದು ದಪ್ಪ ತೊಳೆ ಇದೆ, ಒಂದು ಮಧ್ಯಮ ತೊಳೆ ಇದೆ, ಇನ್ನೊಂದು ಗಮ್ಲೆಸ್ ಇದೆ. ಹೀಗಾಗಿ ನೀವು ಅದನ್ನ ನೀವು ಈ ಸ್ವೀಟಲ್ಲಿ ನೀವೇನೆಲ್ಲ ಹಲ್ವಾ ತಿಂತಾರೆ, ಕ್ಯಾರೆಟ್ ಹಲ್ವಾ ಅಂತ, ಹಲ್ವಕ್ಕಿಂತಲೂ 10 ಪಟ್ಟು ರುಚಿ ಇರೋ ಅಂಥದ್ದು ಹಲಸಲ್ಲಿ. ಹಾಗಾಗಿ ಅದರದ್ದು ರುಚಿನ ಗ್ರಾಹಕರು ನೋಡಬೇಕು ಅನ್ನೋ ಉದ್ದೇಶ ನಮ್ದಾಗಿರೋದ್ರಿಂದ ನಾವು ಅದನ್ನ ಒಂದೊಂದೇ ಒಂದೊಂದೇ ಸ್ಯಾಂಪಲ್ ಆದ್ರು ಕೊಡಬೇಕು ಅಂತ ಇದು ಮಾಡಿದೀವಿ. ಅವರಿಗೆ ಉದ್ದೇಶ ಇಷ್ಟೇ, ಅವರು ಏನೆಲ್ಲ ಸ್ಯಾಂಪಲ್ ನೋಡಿ ತಿಂದು ಹೋಗ್ತಾರೆ. ಗಿಡಗಳು ಇಟ್ಟಿದ್ದೀವಿ, ಆ ಗಿಡ ತಗೊಂಡೋಗಿ ಅವ್ರ ಮನೆ ಹಿತ್ತಲಲ್ಲಿ, ಅವ್ರ ಮನೆ ತೋಟದಲ್ಲಿ, ಅವ್ರ ಮನೆ ಹಿಂದೆ ಎಲ್ಲಿ ಜಾಗ ಇರುತ್ತೆ, ಒಂದು 10 ಅಡಿ ಜಾಗ ಇದ್ರು ಅಲ್ಲೊಂದು ಚಿಕ್ಕ ಚಿಕ್ಕ ಹಲಸಿನ ಗಿಡ ಬೆಳೆಸ್ಕೊಂಡು ಅವರು ಅವ್ರ ಮಕ್ಳುಗಳು ತಿನ್ಬೇಕು ಅನ್ನೋ ಉದ್ದೇಶ ಸರ್ ನಮ್ದು.
ಸರ್, ಈಗ 2 ದಿನ ಆಯೋಜನೆ ಮಾಡಿರುವಂತಹ ಈ ಒಂದು ಮೇಳದಲ್ಲಿ ನಿನ್ನೆ ಹೇಗೆ ರೆಸ್ಪಾನ್ಸ್ ಇತ್ತು, ಇವತ್ತು ಹೇಗೆ ರೆಸ್ಪಾನ್ಸ್ ಇದೆ?
ಸರ್, ನಿನ್ನೆ ಬೆಳಿಗ್ಗೆಯಿಂದನೂ, ನಿನ್ನೆ ಬೆಳಿಗ್ಗೆ 9:30ಕ್ಕೆ ಶುರುವಾಗಿದ್ದು ಇವತ್ತು 12 ಗಂಟೆ ಆಗಿದೆ. ಜನಕ್ಕೆ ಒಂದೇ ಒಂದು ಬಿಡುಕಟ್ಟಿಲ್ದಂಗೆ ಜನ ಬರ್ತಿದ್ದಾರೆ. ನಾವು ಅಂದ್ಕೊಂಡಿದ್ದಕ್ಕಿಂತಲೂ 4 ಪಟ್ಟು ರೆಸ್ಪಾನ್ಸ್ ಜಾಸ್ತಿ ಸಿಗ್ತಾ ಇದೆ. ಹಂಗಾಗಿ ತುಂಬಾ ಖುಷಿಯಾಗಿದೆ ನಮಗೂ.
ಇಲ್ಲಿ ಆಹಾರ ಮೇಳ ಕೂಡ ಮಾಡಿದರೆ ಈ ಬಾರಿ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷದಿಂದ ಮಾಡಿರಲಿಲ್ಲ, ಇದು ಇವತ್ತಿನ ವಿಶೇಷ.
ಸರ್, ಇದು ಪ್ರತಿ ಸರಿ ಗ್ರಾಹಕರು ಬಂದ್ರೆ ಬರೀ ಹಣ್ಣು ನೋಡ್ಬೇಕು, ಬರೀ ಪ್ರದರ್ಶನಕ್ಕೆ ಇಟ್ಟಿದ್ದು ನೋಡ್ಬೇಕು, ಹೋಗ್ಬೇಕು ಅನ್ನೋರು. ಹಾಗಾಗಿ ಹಲಸಿನ ಹಣ್ಣಿಂದ ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಹಲಸಿನ ಹಣ್ಣಿನ ಅಡುಗೆಯಲ್ಲಿ ಏನೇನ್ ಮಾಡಬಹುದು, ಹಲಸಿನ ಹಣ್ಣಿನ ದೋಸೆ ಮಾಡ್ತಾರೆ, ಹಲಸಿನ ಹಣ್ಣಿನ ಪಾಯಸ ಮಾಡ್ತಾರೆ, ಹಲಸಿನ ಹಣ್ಣಿನ ಬಜ್ಜಿ ಮಾಡ್ತಾರೆ, ಹಲಸಿನ ಹಣ್ಣಿನ ಪಕೋಡ ಮಾಡ್ತಾರೆ, ಹಲಸಿನ ಹಣ್ಣಿನ ಕಬಾಬ್ ಮಾಡ್ತಾರೆ, ಹಲಸಿನ ಹಣ್ಣಿನ ಗೋಬಿ ಮಾಡ್ತಾರೆ, ಹಲಸಿನ ಹಣ್ಣಿನ ಜ್ಯೂಸ್ಗಳು ಮಾಡ್ತಾರೆ, ಹಲಸಿನ ಹಣ್ಣಿನಿಂದ ಹಲಸಿನ ಹಣ್ಣನ್ನೇ ರಸಾಯನ ಮಾಡ್ತಾರೆ, ಹಲಸಿನ ಹಣ್ಣಿನ ಬಾಳೆಹಣ್ಣಿನ ರಸಾಯನ ಥರ. ಈ ಥರ ಹಲಸಿನ ಹಣ್ಣಿನ ಚಿಪ್ಸು, ಹಲಸಿನ ಹಣ್ಣಿನ ಹಪ್ಪಳಗಳು, ಹಲಸಿನ ಹಣ್ಣಲ್ಲಿ ಏನೆಲ್ಲ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡಬಹುದು, ಅದನ್ನ ಪ್ರಾಡಕ್ಟು ಸಿಗಬೇಕು, ಅದು ಮಾಡೋದ್ರ ಬಗ್ಗೆ ಮಾಹಿತಿನೂ ಸಿಗಬೇಕು, ರುಚಿ ನೋಡೋದಕ್ಕೆ ಹೊಟ್ಟೆ ತುಂಬ ತಿನ್ನೋದಕ್ಕೆ ಆಹಾರನೂ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಆಹಾರ ಮೇಳ ಅಂತಲೇ ಆಯೋಜನೆ ಮಾಡಿದೀವಿ ಸರಿ.
ಅದಕ್ಕೆ ಹೇಗೆ ರೆಸ್ಪಾನ್ಸ್ ಸಿಗ್ತಿದೆ ಅಂತ
ಸರ್, Mysuru ಅಂದ್ರೆ 1% ಜಾಸ್ತಿ ತಿನ್ನೋದಕ್ಕೆ ಅಂತಲೇ ಬರ್ತಾರೆ, ನೋಡೋದಕ್ಕೆ ಅನ್ನೋದಕ್ಕಿಂತ ತಿನ್ನೋದಕ್ಕೆ ಅಂತ ಬರ್ತಾರೆ. ಹಂಗಾಗಿ ನಮ್ಗೆ ನೋಡೋದಕ್ಕಿಂತಲೂ ತಿನ್ನೋದೇ ಜಾಸ್ತಿ ಮಾಡ್ತಿದ್ದಾರೆ. ಹಾಗಾಗಿ ನಮ್ಗೆ ಹುಷಾರು
ಏನ್ ಹೇಳಕ್ ಇಷ್ಟಪಡ್ತಾರೆ? ಇವತ್ತಿನ ಯಾವುದೇ ರೀತಿ ಫೀಸ್ ಇರಲ್ಲ ಇದಕ್ಕೆ, ಅದು ಗೊತ್ತಿರೋ ವಿಷಯ.
ಸರ್. ಇದು ಉಚಿತ, ನಮ್ದು ಯಾವ ಮೇಳ ಮಾಡಿದ್ರು ಗ್ರಾಹಕರಿಗೆ ಉಚಿತ. ಬಟ್ ಅವರಿಗೆ ಹಲಸಿನ ಹಣ್ಣು ಸಿಗಬೇಕು, ತಿನ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದೀವಿ. ಮೈಸೂರಿನವರು, ಇಡೀ ಮೈಸೂರಿನ ಜನ ನಂಜರಾಜ ಬಹದ್ದೂರ್ ಚೌಟ್ರಿಯಲ್ಲಿ ಇದ್ದಾರೆ 2 ದಿವಸದಿಂದ, ಅಂದ್ರೆ ತಪ್ಪೇನಿಲ್ಲ ಸರ್.
ಚಕ್ಲಿ ಯಾವ ಥರ ಇದು?
ಎಲ್ಲಿ ಮಾಡೋದು?
Sir, sir, side sir.
Oh, sorry.
ಇಲ್ಲ ಅಕ್ಕ, ಅವಕಾಯ ಇಲ್ಲ. ಮ್ಯಾಂಗೋ ಅವಕಾಯ ಆಂಧ್ರ ಕಡೆ ಜಾಸ್ತಿ. ಬನ್ನಿ ಸರ್, ಹಲಸಿನ ಹಪ್ಪಳ, ಹಲಸಿನ ಚಿಪ್ಸು 150 ಅಕ್ಕ ಕಿಲೋ. ಹಾಕ ಇದು ಹಲಸಿನ ಹಪ್ಪಳ 140, ಪ್ಯೂರ್ ಹಲಸಿನ ಯಾವುದು.
ಹೇಗೆ?
ಮೇಲೆ ಮಾರಾಟ ಅದ. ಕೆಜಿ 50, 2 ವಾರ ಗಂಟೆ ಮೇಲೆ ಮಾರಾಟ ಅದ. ಯಾವ್ದು ಬೇಕೋ ನಿಮ್ಮ ಆಯ್ಕೆ ಮಾಡ್ಕೊಂಡು ಎತ್ಕೊಂಡು ಹೋಗಿ ತೂಕ ಮಾಡ್ಕೊಂಡು.
50 ಯಾಕೆ ಬಿಡಪ್ಪ, 40 30 ಅಲ್ಲಿ.
ಅಪ್ಪ ಸ್ವಾಮಿ, ಡಿಸ್ಪ್ಲೇ ಇರುತ್ತೆ ಮಡಗಿರೋದು ರೈತರು ನೋಡಕ ಡಿಸ್ಪ್ಲೇ ಇರು.
ಮತ್ತೆ ಯಾವಾಗ ಸಿಗುತ್ತೆ ಅದು?
ಅಲ್ಲಿ ಹೊರಗಡೆ ನೋಡಿ.
ನಿಮ್ಗೆ ಇರ್ಬೇಕಾ ಏನಾದ್ರು ಹಲಸಿನ ಹಣ್ಣಿದು?
ಚೆನ್ನಾಗಿತ್ತಲ್ವಾ? ಹೆಂಗೆ ಸರ್ ಇದು ಕೆಜಿ? ಕೆಜಿ ಇಲ್ಲ, ಇವು ಅಕ್ಕ ಬಿಡಿಸ್ತಾ ಇದ್ರೆ ಚೆನ್ನಾಗಿರುತ್ತೆ.
ಹೇಳಿ ಸರ್, ಸರ್, ಸರ್. ಓ ಸರ್.
ಕಾಲು ಕೆಜಿ ಹಾಕಿ ನನಗೆ. ಚೆನ್ನಾಗಿರೋದಕ್ಕ ಇದೆಲ್ಲ ಆಗಿರೋದು, ಕ್ಲೀನಾಗಿರೋದು ಕೊಡಿ.
ಚೆನ್ನಾಗಿರೋದೇ ಹಾಕ್ತಿರೋದು. ಇಲ್ಲಿ ಕಿತ್ತಿ ಅಲ್ಲಿ ಹಾಕ್ತಾ ಇದ್ದೀವಿ, ಅದನ್ನೇ ಹಾಕ್ತಾ ಇರೋದು ಅವರು.
ಹ್ಞೂ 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 ಹಾಂ, ಯಾರು ಅಲ್ಲಿ ಹಳೆ.
ಇಲ್ಲಿ ಬಿಡಿಸಿ ಬಿಡಿಸಿ.
ಎಷ್ಟು ಕೇಳುವ ಇಲ್ಲ ಸ್ಕ್ಯಾನ್ ಮಾಡ್ಬೇಕು.
Paytm payment for 200 rupees.
ಅಂಕಡೆ.